ಎಲ್ರಿಗೂ ನಮಸ್ಕಾರ. ಸಂತೋಷ್ ನಾಯಿಕ ಅವರ ಹೊಸ ವಿಳಾಸದ ಹೆಜ್ಜೆಗಳು ಕವನ ಸಂಕಲನದಿಂದ ಒಂದು ಕವಿತೆ, ಅವಳು ಮತ್ತು ಬೆಳಗು. ಮುಸುಕೊಡೆದು ಬೆಳಕು ಬೆಳಗುವ ಮೊದಲು ರಸ್ತೆ ಬೀದಿಗಳಿಗೆ ಅಂಟಿದ ಪ್ಲಾಸ್ಟಿಕ್ ಚೀಲಗಳನ್ನು, ತಿರುವಿನಲ್ಲಿ ಅನಾಥವಾಗಿ ಬಿದ್ದ ಐಸ್ ಕ್ರೀಮು ಕ್ಯಾಂಡಿ ಕಡ್ಡಿ, ರೆಸ್ಟೋರೆಂಟ್ ಮುಂದಿನ ಬ್ರಾಂಡಿ ವಿಸ್ಕಿ ಖಾಲಿ ಬಾಟಲಿಗಳನ್ನು ಆಯ್ದು ಸ್ಥಳಾಂತರಿಸಿ ಮನೆ ಹಾದಿ ಹಿಡಿದು ನಡೆದಾಗ ಕಬ್ಬು, ಬಾಳೆ, ಮಾಮರ ತಳಿರು ಹೂ ಮಾರುವವರನ್ನು ನೋಡಿದಾಗಲೇ ಗೊತ್ತಾಯಿತು ಇಂದು ಹಬ್ಬ ಇರಬಹುದೆಂದು. ಮೈಲು ದೂರದಲ್ಲಿದ್ದ ಮಾಲೀಕನ ಮನೆ ಕೆಲಸ ಮುಗಿದಾಗ ಹೊತ್ತು ಹೊಳ್ಳಿತ್ತು. ಇನ್ನೇನು ಹೊರಡಬೇಕೆನ್ನುವಾಗ ಮಾಲೀಕನ ಹೆಂಡತಿ ಹಬ್ಬದ ಅಡುಗೆಯನ್ನುಂಡ ಖಾಲಿ ಪಾತ್ರೆಗಳ ರಾಶಿಯನ್ನು ಮುಂದಿಟ್ಟಳು. ಹೊರಡುವಾಗ ನಿನ್ನೆ ರಾತ್ರಿ ಉಳಿದ ಅನ್ನವನ್ನು ಬೇಕೆಂದು ಕೇಳಿದಾಗಲೇ ಗೊತ್ತಾಯಿತು ಇಂದು ಹಬ್ಬದ ದಿನವೆಂದು. ಗಿಡ ಮರಗಳಿಲ್ಲದ ದಾರಿ ಉದ್ದಕ್ಕೂ ಬರಿಗಾಲಿನಲ್ಲಿ ನಡೆದಾಗ ಅರ್ಥವಾಯಿತು ಈಗ ಸಂಜೆಯಾಗುತ್ತಿದೆ ಎಂದು. ಮನೆಯ ಬಾಗಿಲಲ್ಲಿ ನಿಂತಾಗ ಅವಳ ನೆರಳು ಅವಳಿಗೆ ಕಾಣಲಿಲ್ಲ. ಮೂಲೆಯಲ್ಲಿ ಧ್ಯಾನಿಸುತ್ತಿದ್ದ ಸಿದ್ಧನಲ್ಲಿರುವ ಬುದ್ಧನಂತಿರುವ ಚಿಮಣಿ ಹೊತ್ತಿಸಿದಳು. ಅವಳ ಕಂಗಳ ಕಾಂತಿ ಹೀರಿ ಬೆಳಕಿನ ನಗೆ ಉರಿದು ಕತ್ತಲನ್ನು ಹುಡುಕುವಾಗಲೇ ಗೊತ್ತಾಯಿತು ಇಂದು ಬೆಳಕಿನ ಹಬ್ಬವಿತ್ತೆಂದು. ಮುರುಕು ಗುಡಿಸಲಿನ ನಡುವೆ ಕನಸೊಂದು ಬಿದ್ದಿತ್ತು ದೀಪ ಹೊತ್ತಿಸಿದಂತೆ. ಎಚ್ಚರವಾದಾಗ ಸುತ್ತಲೂ ಕತ್ತಲಾವರಿಸಿತ್ತು. ದೌಡಾಯಿಸಿ ನಡೆದಳು ಮುಸುಕೊಡೆದು ಬೆಳಗು ಬೆಳಗುವ ಮೊದಲು ಜಗದ ಜನರ ಕೊಳಕು ತೊಳೆದು ಹೊಳೆಯುವ ದೀಪ ಹಚ್ಚಿ ದೀಪಾವಳಿ ಆಚರಿಸಬೇಕೆಂದು. ಧನ್ಯವಾದಗಳು.